ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಜಾತಿ ಜನಗಣತಿಯಲ್ಲಿ ಬೇಡ ಜಂಗಮರೆಂದೇ ಬರೆಸಬೇಕೆಂದು ತಡೋಳ ಮತ್ತು ಮೆಹಕರದ ಪರಮಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಲಾಡ್ಗೇರಿ ಶ್ರೀಮಠದ ಗಂಗಾಧರ ಶಿವಾಚಾರ್ಯರು, ಬಳ್ಳಾರಿಯ ಶ್ರೀಗಳು, ಬೀದರ್ನ ಮುಖಂಡ ಸಿದ್ದರಾಮಯ್ಯ ಸ್ವಾಮಿ ಅವರು ಸೇರಿದಂತೆ ಅನೇಕರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಪತ್ರಿಕಾ ಬಾಂಧವರಿಗೆ ಈ ಜಂಗಮ ಸಮಾಜ ವತಿಯಿಂದ ತಮ್ಮ ಎಲ್ಲರಿಗೂ ಸ್ವಾಗತ ಕೋರುತ್ತೇನೆ.
ಬಳ್ಳಾರಿಯ ಕಲ್ಯಾಣ ಮಠದ ಪೂಜ್ಯರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ವಂದಿಸಿ, ದಾಡಿಗೆರೆಯ ಪೂಜ್ಯರಿಗೂ ವಂದಿಸಿ, ಅದೇ ರೀತಿ ಸಂಸ್ಥೆಯ ಪದಾಧಿಕಾರಿಗಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳೇ, ಈ ಒಂದು ಸಂದರ್ಭದಲ್ಲಿ ಹೇಳೋದಾಗಿದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ದೇಶದ ಎಲ್ಲ ಸೈನಿಕರು ಪುಲ್ವಾಮಾದಲ್ಲಿ ನಡೆದಂತಹ ಘಟನೆಗೆ ಯೋಗ್ಯ ತಕ್ಕ ಪಾಠವನ್ನು ಕಲಿಸಿ ವಿಜಯೋತ್ಸವವನ್ನು ಸೃಷ್ಟಿ ಮಾಡಿದ್ದು ಇದು ನಮ್ಮೆಲ್ಲರ ಹೆಮ್ಮೆ ಮತ್ತು ಎಲ್ಲ ಭಾರತೀಯರಿಗೆ ಆತ್ಮಬಲವನ್ನು ತುಂಬಿರತಕ್ಕಂಥ ಸೈನಿಕರಿಗೆ ಧನ್ಯವಾದಗಳನ್ನು ಹೇಳೋದ್ರೊಂದಿಗೆ ಈ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ಬೇಡ ಜಂಗಮ ವಿಷಯದಲ್ಲಿ ಬಹಳಷ್ಟು ಚರ್ಚೆಗಳು ರಾಜಕೀಯ ಲೋಕದಲ್ಲಿ ಹರಿದಾಡ್ತಾ ಇವೆ. ಒಂದು ಕಡೆ ದೇಶದಲ್ಲಿ ಜಾತಿಯ ಜನಗಣತಿ ನಡೀತಾ ಇದೆ, ಇನ್ನೊಂದು ಕಡೆ ಆ ಜಾತಿಯವರು ಯಾಕ ಈ ಜಾತಿಯವರು ಯಾಕ ಅನ್ನತಕ್ಕಂಥ ಪ್ರತಿಷ್ಠಿತ ರಾಜಕೀಯ ಮುತ್ಸದ್ದಿಗಳು ಹೇಳ್ತಕ್ಕಂಥದ್ದು. ಇದೆಲ್ಲ ನೋಡಿದ್ರೆ ಮತ್ತೆ ಜಾತಿ ಜನಗಣತಿ ಅನ್ನೋದು ಬೇಕು ಯಾಕೆ, ಮಾಡಬೇಕಾದ್ರೂ ಯಾಕೆ? ಇವೆಲ್ಲ ಒಂದು ಪ್ರಶ್ನಾರ್ಥಕ ಚಿಹ್ನವಾಗಿ ಈ ಸಮಾಜದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಉಳ್ಕೊಂಡಿದೆ. ಇರಲಿ, ಏನೇ ಇರಲಿ, ಅವ್ರು ಏನೇ ಹೇಳಬಹುದು. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಅನಾದಿ ಕಾಲದಿಂದ ಭಿಕ್ಷಾವೃತ್ತಿಯನ್ನೇ ಮುಂದಿಟ್ಟುಕೊಂಡು ಸಮಾಜವನ್ನು ಕಟ್ಟತಕ್ಕಂತಹ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿರ್ತಕ್ಕಂಥ ಒಂದು ಸಮೂಹ ಯಾವುದಾದ್ರಿದ್ರೆ ಅದು ಜಂಗಮ ವಂಶ. ಹೀಗಾಗಿ ಅಂತಹ ಒಂದು ಜಂಗಮ ವಂಶಕ್ಕೆ ಹಿಂದಿನ ಕಾಲದಲ್ಲಿ ನಿಜಾಂ ಶಾಸನದಲ್ಲಿ ಗದಾಗಿರ್ ಅನ್ನತಕ್ಕಂತಹ ಶಬ್ದದಿಂದ ಹೇಳ್ತಿದ್ರು. ಗದಾಗಿರ್ ಅಂತಂದ್ರೆ ಭಿಕ್ಷಾಟನೆಯನ್ನ ಮಾಡ್ತಕ್ಕಂಥವ್ರು, ಬೇಡುವವರು ಅಂತಕ್ಕಂಥ ಇದು ಬಹಳ ಹಳೆಯ ಕಾಲದ ಶಬ್ದ. ಹೀಗಾಗಿ ಅಂತಹ ಒಂದು ಶಬ್ದ ಮುಂದೆ ಬೇಡ ಅನ್ನತಕ್ಕಂಥದ್ದಾಯಿತು. ಬೇಡ ಅಂತಕ್ಕಂಥ ಬೇಡುವವರು ಅಂತ ಅರ್ಥ ಆಯಿತು. ಆದರೆ ಅದನ್ನು ಹೋಗಿ ಆ ಬೇಡ ಅನ್ನತಕ್ಕಂಥ ಶಬ್ದಕ್ಕೆ ಅನ್ಯನ್ಯ ಪರಿಭಾಷೆಗಳನ್ನು ಕೊಟ್ಟು ಅದು ಆ ಸಮೂಹ ಜಂಗಮ ಸಮೂಹಕ್ಕೆ ಹೊಂದಾಣಿಕೆ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇದು ಸರಿಯಾದಂಥ ಬೆಳವಣಿಗೆ ಅಲ್ಲ. ಇದೇ ರೀತಿ ಶಿರಾಜ್ ಉಲ್ ಹಸೇನ್ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ 1920ರಲ್ಲಿ ಈ ಬೇಡರ ಬಗ್ಗೆ ಒಂದು ಲೇಖನವನ್ನು ಬರೀತಾನೆ, ಒಂದು ಪುಸ್ತಕವನ್ನು ಬರೀತಾನೆ. ಆ ಪುಸ್ತಕದಲ್ಲಿ ವ್ಯವಸ್ಥಿತವಾಗಿ ವ್ಯಾಖ್ಯಾನ ಮಾಡ್ತಾನೆ.
ಜಂಗಮ ಅನ್ನತಕ್ಕಂತಹ ಶಬ್ದವನ್ನು ಕೂಡ ವ್ಯಾಖ್ಯಾನವನ್ನು ಮಾಡ್ತಾನೆ. ಜಂಗಮರು ಯಾರು? ಆ ವೀರಶೈವ ಪರಂಪರೆಯಲ್ಲಿರ್ತಕ್ಕಂತಹ ಒಂದು ಪೂಜಾ ಅರ್ಚಾ ವಿಧಿ ವಿಧಾನದ ಜೊತೆ ಸಮಾಜಕ್ಕೆ ದೀಕ್ಷಾ ಶಿಕ್ಷಾ ಸಂಸ್ಕಾರಗಳನ್ನು, ಶವ ಸಂಸ್ಕಾರಾದಿಗಳನ್ನು ಮಾಡಿಕೊಡ್ತಕ್ಕಂಥದ್ದು, ಕಷ್ಟ ಸುಖಗಳಲ್ಲಿ ಷೋಡಶ ಒಂದು ಸಂಸ್ಕಾರಗಳಲ್ಲಿ ಭಾಗವಹಿಸಿ ಜವಾಬ್ದಾರಿಯನ್ನು ವಹಿಸ್ತಕ್ಕಂಥದ್ದು ಅಂತಕ್ಕಂಥ ಶಬ್ದವನ್ನು ಕೂಡ ಬಳಕೆ ಮಾಡಿದ್ದಾನೆ. ಇದೆಲ್ಲ ಒಂದು ನೋಡಿದ್ರೆ 1949ರವರೆಗೆ ಈ ನಿಜಾಂ ಶಾಸನದಲ್ಲಿ ಯಾವ ಸಮಸ್ಯೆನೇ ಇದ್ದಿಲ್ಲ. ಅಂದಿನ ಹಿಡಿದು ಇಂದಿನ ತನಕ ಅದು ಇತ್ತು. ಇನ್ನು ಮುಂದೆ ಬರುಬರ್ತಾ ಬರುಬರ್ತಾ ರಾಜಕೀಯ ಹಸ್ತಕ್ಷೇಪಗಳು ಒಳಗಡೆ ಆಗಿ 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 ಇವತ್ತೇ ಮತ್ತೆ ಆ ಬೇಡ ಜಂಗಮ ಅನ್ನತಕ್ಕಂತಹ ಜಂಗಮ ಸಮೂಹಕ್ಕೆ ಒಂದು ವ್ಯವಸ್ಥೆಗೆ ಧಕ್ಕೆ ತರತಕ್ಕಂಥದ್ದು ಒಂದು ಶೆಡ್ಯೂಲ್ ಕಾಸ್ಟ್ ಅಂತಕ್ಕಂಥದ್ದು. ಶೆಡ್ಯೂಲ್ ಕಾಸ್ಟ್ ಅಂದ್ರೆ ಇಂಥದ್ದೇ ಜಾತಿ ಅಂತಲ್ಲ, ಒಂದು ಆರ್ಥಿಕವಾಗಿ ಒಂದು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಒಂದು ವ್ಯವಸ್ಥೆಗೆ ಎತ್ತಕ್ಕಂಥ ವ್ಯವಸ್ಥೆಗೆ ಬಂದದ್ದು ಅದು. ಇದೊಂದು ಶೆಡ್ಯೂಲ್, ಒಂದು ಸಮೂಹ, ಒಂದು ವ್ಯವಸ್ಥೆಗೆ ಜೋಡಿಸ್ತಕ್ಕಂಥ ಪ್ರಕ್ರಿಯೆ. ಅದನ್ನು ಹೋಗಿ ಇವತ್ತಿನ ದಿವಸ ಅದು ಭಿನ್ನ ಭಿನ್ನ ಪರಿಭಾಷೆಯಲ್ಲಿ ನಡೀತಕ್ಕಂಥ ಸರಿಯಾದಂಥ ಬೆಳವಣಿಗೆ ಅಲ್ಲ. ಅದಕ್ಕೆ ಜಾತಿಯ ಜನಗಣತಿ ನೇರವಾಗಿ ನಡೀತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಯಾರು ಯಾವ ರಾಜಕೀಯ ಪುರುಷರು ಕೂಡ ಯಾವ ಪಕ್ಷಗಳು ಕೂಡ ಹಸ್ತಕ್ಷೇಪ ಮಾಡಬಾರ್ದು ಅಂತಕ್ಕಂಥದ್ದು. ಮತ್ತೆ ನೇರವಾಗಿ ತಮ್ಮ ವ್ಯವಸ್ಥೆಗಳನ್ನು ತಾವು ನೇರವಾಗಿ ಹೇಳ್ಬೇಕು. ಜಂಗಮರು ನಾವು ಬೇಡುವ ಜಂಗಮ ಅಂತಕ್ಕಂಥ ಬರೆಸ್ಬೋದು, ಏನು ತಪ್ಪೇನಿದೆ, ಬರೆಸ್ರಿ. ಸರ್ಟಿಫಿಕೇಟ್ ತಗೊಳ್ಬೇಕು ಬಿಡಬೇಕು ಅದು ನಿಮ್ಮ ವೈಯಕ್ತಿಕ ಸಂಬಂಧ. ಯಾವಾಗ ಜಾತಿ ಜನಗಣತಿ ಬಂದಿದೆ ಅಂತಂದಾಗ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಎಷ್ಟೋ ಜಾತಿಗಳು ಎಲ್ಲಿನ ತನಕ ಗುರುತಿಸಿಲ್ಲ. ಹೆಳವ ಜನಾಂಗ ಇದೆ, ಕೊರವ ಜನಾಂಗ ಇದೆ, ಅವರು ಒಂದು ಊರಲ್ಲಿ ಇರುವುದಿಲ್ಲ, ಅವರು ಪ್ರತಿ ದಿವಸ ಗಿಸಡಿ ಜನಾಂಗ ಇದೆ. ಇವ್ರ ಪಾಪ ಅವ್ರಿಗೆ ಇಲ್ಲಿನ ತನಕ ಗುರುತಿಸಿನ ಯಾವ ಸರ್ಟಿಫಿಕೇಟೇ ಕೊಟ್ಟಿಲ್ಲ ಅವರಿಗೆ, ಸರ್ಟಿಫಿಕೇಟ್ ಬದುಕೇ ಕೊಟ್ಟಿಲ್ಲ ಅವ್ರಿಗೆ. ಆದ್ರೆ ಅವರ ಕಷ್ಟ ನೋವು ಬದುಕು. ಹೀಗಾಗಿ ಅಂಥದ್ರಲ್ಲಿ ಈ ಜನಾಂಗ ಕೂಡ ಕಾಲಿಗೆ ಜಂಗ ಕಟ್ಟಿಕೊಂಡು ಒಂದು ಕಾಲಜ್ಞಾನವನ್ನು ಹೇಳ್ತಕ್ಕಂಥ ಒಂದು ಸಮೂಹ, ಇನ್ನೊಂದು ನಂದಿಯನ್ನು ಹಿಡ್ಕೊಂಡು ಬೇಡತಕ್ಕಂಥ ಇನ್ನೊಂದು ಜನಾಂಗ, ಭಿನ್ನ ಭಿನ್ನ ರೀತಿಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಂತ ಈ ಸಮೂಹ ತನ್ನದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಬೆಳೆದುಕೊಂಡು ಹೋಗ್ತಾ ಇದೆ. ಹೀಗಾಗಿ ಕೆಲವೊಬ್ಬರು ಪೂಜಾ ಅರ್ಚನೆಗಳನ್ನು ನಿರ್ವಹಿಸಿಕೊಂಡು ಹೋಗಿದ್ರೆ ಎಲ್ಲರೂ ಕೂಡ ಸಂಪನ್ನರಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ. ಹೀಗಾಗಿ ಎಲ್ಲೂ ಕಷ್ಟಗಳಿವೆ, ಎಲ್ಲೂ ನೋವುಗಳಿವೆ, ಎಲ್ಲೂ ಸಮಸ್ಯೆಗಳಿವೆ. ಅವೆಲ್ಲವನ್ನ ತಮ್ಮ ಈ ಜಾತಿಯ ಜನಗಣತಿ ಅಂತಕ್ಕಂಥದ್ದನ್ನು ಆರಂಭ ಮಾಡಿದ್ರೆ ತಮ್ಮ ನಿಜವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನ, ಕುಲ ಉದ್ಯೋಗಗಳನ್ನ ಬರಿಸಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಗೆ ಇದು ಸರ್ಕಾರದ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಈ ವ್ಯವಸ್ಥೆಗೆ ಸ್ವಲ್ಪ ಅಲ್ಲಿ ಇಲ್ಲಿ ರಾಜಕೀಯ ಒತ್ತಡಗಳು, ವ್ಯವಸ್ಥೆಗಳು ಇದರ ಮೇಲ್ಗಡೆ ಹೇರಿದಾಗ ಇದನ್ನ ಸರಿಯಾಗಿ ಸದೆ ಬಡಿಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಇದನ್ನ ನಿಲ್ಲಿಸಬೇಕು. ಈ ರೀತಿ ಅನಾವಶ್ಯಕವಾಗಿ ಮಾತನಾಡೋದು ಅವಶ್ಯಕತೆ ಇಲ್ಲ ಅಂತಕ್ಕಂಥದಕ್ಕೆ ಇದೊಂದು ಪ್ರೆಸ್ ಮೀಟ್ ಅನ್ನ ಬೀದರ್ನಲ್ಲಿ ನಮ್ಮ ಜಂಗಮ ಸಮುದಾಯದ ಎಲ್ಲ ಬಾಂಧವರು ಇದನ್ನ ನೆರವೇರಿಸಿದರು. ಮತ್ತು ಇದಕ್ಕಾಗಿ ನಮ್ಮ ಹಿರಿಯ ಅನುಭಾವಿಗಳು ನಿರಂತರವಾಗಿ ಆ ಒಂದು ಸಂಘಟನೆಯಲ್ಲಿ, ಸಂಘರ್ಷದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಬಳ್ಳಾರಿಯ ಕಲ್ಯಾಣದ ಪೂಜ್ಯರು ಇವತ್ತಿನ ದಿವಸ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ.
ಬೇಡ ಜಂಗಮರು ಎಲ್ಲಿಂದೋ ಬಂದು ಕನ್ನ ಹಾಕ್ಯಾರ, ಕಿತ್ತುಕೊಳ್ಳಕತ್ತಾರ, ಯಪ್ಪ ನಿಮ್ದೇನು ಬೇಕಾಗಿಲ್ಲ, ನಮ್ದೇನು ಬೇಕಾದ್ರೂ ಕೊಡ್ತೀವಿ, ನಾವು ಏನು ಬರ್ಸಿದ್ರೆ ಏನು ಗಂಟು ಹೋಗತ್ತ. ಅವರು ನಾಗಮೋಹನ್ ದಾಸರು ಹೇಳ್ಯಾರ, ಬರೆದು ಪೂರ್ತಕ್ಕೆ ಜಾತಿ ಪ್ರಮಾಣ ಪತ್ರ ಸಿಗೋದಿಲ್ಲ ಅಂತ ಹೇಳ್ಯಾರ. ಇಷ್ಟೆಲ್ಲ ನ್ಯಾಯವಾದಿಗಳು ಹೇಳ್ತಿದ್ರು, ನೀವು ಯಾಕೆ ಇಟ್ಟು ಸಂಕಟ ಪಡ್ತಾ ಇದ್ರೋ ಗೊತ್ತಾಗಿಲ್ಲ. ಬಹುಶಃ ನಿಮ್ಮ ಸಂಕಟಕ್ಕೆ ಪರಿಹಾರ ನನ್ನ ಹತ್ರ ಬಂದರೆ ನಾನು ಕೊಡ್ತೀನಿ. ಮಾಧ್ಯಮದವ್ರ ಹತ್ರ ಹೋದ್ರೆ ಅವ್ರೇನು ಮಾಡ್ಬೇಕು ಪಾಪ, ನೀವು ಹೇಳಿದ್ದನ್ನು ಪ್ರಚಾರ ಮಾಡ್ತಾರೆ. ಅದಕ್ಕೆ ಈ ರೀತಿ ಅಸಂಬದ್ಧವಾದ ಪ್ರಚಾರ ಮಾಡಬಾರ್ದು ಅಂತಕ್ಕಂಥದ್ದು ಮತ್ತೊಮ್ಮೆ ಖರ್ಗೆ ಅವರಲ್ಲಿ, ಆಂಜನೇಯವರಲ್ಲಿ, ಮುನಿಯಪ್ಪನವರಲ್ಲಿ ಕೇಳಿಕೊಂಡು ನಮ್ಮ ಬೇಡ ಜಂಗಮ ಸಮಾಜದವರು ಧೈರ್ಯವಾಗಿ ಸಮೀಕ್ಷೆಗೆ ಬರೆಸ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಮತ್ತು ಆಗಿನ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಆಂಜನೇಯವರು 35 ಲಕ್ಷ ಚೆಕ್ ಅನ್ನು ಕೊಟ್ಟಿರ್ತಕ್ಕಂಥ ಫೋಟೋ ನಮ್ಮ ಹತ್ರ ಇದೆ, ಸ್ಕಾಲರ್ಶಿಪ್ ಅನ್ನು ಕೊಟ್ಟಿರ್ತಕ್ಕಂಥದ್ದಿದೆ ಸಮಾಜ ಕಲ್ಯಾಣದ ವತಿಯಿಂದ. ಇಷ್ಟೆಲ್ಲ ದಾಖಲೆ ಇದ್ಕೊಂಡು ನೀವು ಈ ಮಾಧ್ಯಮದವ್ರ ಮುಂದೆ ಬಂದು ನಶಿಸಿ ಹೋಗಿದೆ ಅಂತ ಯಾವ ಉದ್ದೇಶದಿಂದ ಹೇಳ್ತಾ ಇದ್ದೀರಿ? ಅಲ್ಲಿ ನೋಡಿದ್ರೆ ಪಾಪ ನಮ್ಮ ಖರ್ಗೆ ಅವರು 500 ಮಂದಿ ಇದ್ದವರು 5 ಲಕ್ಷ ಹೆಂಗಾದ್ರು? ಖರ್ಗೆ ಅವರೇ, ನೀವು ಮೊದಲು ಗಂಡ ಹೆಂಡತಿನೇ ಇದ್ದೀರಿ, ಈಗ ನಿಮ್ಮ ಮಗ ಬಂದ, ಸೊಸಿ ಬಂದ, ಮೊಮ್ಮಕ್ಕಳು ಬಂದರು, ಇವ್ರು ಎಲ್ಲಿಂದ ಬಂದರು ಅಂದ್ರೆ ಏನ್ ಹೇಳ್ತೀರಿ ನೀವೆಲ್ಲ? ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ರೀ. ನಿಮ್ಮದೇ ಆಗಿರ್ತಕ್ಕಂಥ ಸ್ವಜಾತಿ ನಾವು ಬೇಡ ಜಂಗಮರು ಅಂತ ಬರ್ಸ್ಕೊಳ್ರಿ. ಮತ್ತು ಲಿಂಗಾಯತರು, ವೀರಶೈವರು ದಯವಿಟ್ಟು ಬರ್ಸಕ್ ಹೋಗ್ಬೇಡ್ರಿ. ಅದರಲ್ಲಿ ಬರ್ತಕ್ಕಂಥ ಜಂಗಮರು ಮಾತ್ರ ಬೇಡ ಜಂಗಮರು ಅಂತ ಬರ್ಸ್ಬೇಕು ಅಂತೇಳಿ ಇದನ್ನು ನಾನು ಮನವಿ ಮಾಡ್ತಾ ಇದ್ದೀನಿ. ಅವರಿಗೂ ರಾಜಕೀಯ ಸ್ಥಾನಮಾನಗಳು ಸಿಗಲಿ. ಇವತ್ತು ಎಷ್ಟು ಜನ ದಲಿತರು ನಿರ್ಗತಿಕರಾಗಿದ್ದಾರೆ, ಅವರಿಗೆ ಹಿಂಗ್ ಮೀಸಲಾತಿ ಆಯ್ತನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಇವ್ರು ಬೊಂಬಡಿ ಬಾಡಿಸ್ತಾರೆ, ಅವ್ರು ನಿಮ್ಮ ದಲಿತರಿಗೆಲ್ಲ ಮೀಸಲಾತಿ ಸೌಲಭ್ಯಗಳು ಕೊಡುವಂತ ಕೆಲಸ ಮಾಡ್ರಿ, ಶಿಕ್ಷಣವಂತರಾಗಿ ಮಾಡ್ರಿ, IAS KAS ಅವ್ರಿಗೂ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟು ಅಲ್ಲಲ್ಲಿ ಆರಿಸಿ ಬರ್ರಿ, ಮಾಡಿ ತೋರಿಸ್ರಿ. ನೀವು ಬರೀ ಬೇರೆ ಸಮಾಜದ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಟೀಕೆ ಮಾಡ್ತಕ್ಕಂಥದ್ದು ನಿಮ್ಮ ಘನತೆಗೆ ಸರಿಯಾದದ್ದಲ್ಲ. ಏನು ಖಂಡಿಸ್ಲಿಕ್ಕೆ, ಎಚ್ ಆಂಜನೇಯ ಅವರ ಹೇಳಿಕೆಯನ್ನು ಖಂಡಿಸ್ಲಿಕ್ಕೆ ಮುನಿಯಪ್ಪನವರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅವ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಪುಣ್ಯಾತ್ಮರು. ಅದಕ್ಕೆ ಇವರೆಲ್ಲ ಹೇಳಿಕೆಗಳು ಅಸಂಬದ್ಧವಾಗಿದೆ. ಅದಕ್ಕೆ ಈ ಭಾಗ ಬೀದರ್, ಕಲಬುರಗಿ, ರಾಯಚೂರು ಈ ಮೂರು ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಬೇಡ ಜಂಗಮರು ಕಾಣಿಸ್ಕೊಳ್ತಾರೆ. ಆಮೇಲೆ ಬೀಗಸ್ಥಾನ, ನೆಟ್ಟಸ್ಥಾನ ಬೆಳೆಯೋದ್ರಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬೇಡ ಜಂಗಮರು ಇದ್ದಾರೆ. ನಾವು ತಿಳಿದ ಮಟ್ಟಿಗೆ ಕನಿಷ್ಠ ಎಷ್ಟು ಜನ ಇದ್ದಾರೆ ಅಂದ್ರೆ 18 ಲಕ್ಷ ಜನ ಬೇಡ ಜಂಗಮರಿದ್ದಾರೆ.
ಆಮೇಲೆ ನಿಮಗೆ ತಿಳಿದಿರ್ಲಿ, ಅಸ್ಪೃಶ್ಯರು ಅಂತಂದ್ರೆ 101ರಲ್ಲಿ ಕೇವಲ ಇಬ್ಬರೇ ಅಸ್ಪೃಶ್ಯರು, ಉಳಿದಿರೆಲ್ಲರೂ ಕೂಡ ಮುಟ್ಟಿಸ್ಕೊಳ್ಳೋರೇ ಇದ್ದಾರೆ. ನೀವು SC ಅಂದ ಕೂಡಲೇ ಎಲ್ಲರೂ ಮುಟ್ಟಿಸ್ಕೊಳ್ಳೋರು ಅಂತಕ್ಕಂಥದ್ದಲ್ಲ. ನಾನು ಸಂವಿಧಾನದಲ್ಲಿ ಓದಿರೋದು ಹೇಳ್ತಾ ಇದ್ದೀನಿ, ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಕ್ಕೆ ನಾನು ಬಂದಿಲ್ಲ. ಒಬ್ಬ ಮಠಾಧೀಶ ಕೇವಲ ಬೇಡ ಜಂಗಮರಿಗೆ ಅಷ್ಟೇ ಸ್ವಾಮೀಜಿಯವರಲ್ಲ, ದಲಿತರಿಗೆ ಅನ್ಯಾಯ ಆದರೂ ಕೂಡ ನಿಮ್ಮ ಬಗ್ಗೆ ಧ್ವನಿ ಎತ್ತಲಿಕ್ಕಿದ್ದೀವಿ ನಾವು. ನಾವು ಫ್ರೀಡಂ ಪಾರ್ಕ್ನಲ್ಲಿ ಕುಂತಿರೋದು ಬರೀ ಬೇಡ ಜಂಗಮರಿಗಲ್ಲ, 99 ಜನಗಳಿಗೆ ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಖರ್ಗೆ ಅವರೇ, ನಿಮಗೆ ಬಡವರ ಬಗ್ಗೆ ಅಷ್ಟು ಕಾಳಜಿ ಇದೆಯಲ್ಲ, ನಿಮ್ಮ ಮಗನ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ, ಬೇರೆ ದಲಿತರಿಗೆ ರಾಜಕೀಯ ಅವಕಾಶ ಕೊಡ್ರಿ, ಅವಾಗ ನಾವು ಮೆಚ್ಕೊಳ್ತೀವಿ ನಿಮಗೆ, ಹೌದಪ್ಪ ಇವರಿಗೆ ಬಡವ್ರ ಬಗ್ಗೆ ಕಾಳಜಿ ಇದೆ ಅಂತೇಳಿ. ನೀವು ಎಷ್ಟು ಈಗ 50 ವರ್ಷಗಳಾದವು ರಾಜಕೀಯ ಜೀವನದಲ್ಲಿ ನೀವೇ ಅದಿರಿ, ಬೇರೆ ದಲಿತರು ಬೇಡ ನಿಮಗೆ ಏಳಿಗೆ ಆಗೋದು, ಬೇರೆ ದಲಿತರಿಗೆ ಏಳಿಗೆ ಆಗೋದು ಬೇಡೇನ್ರಿ? ಅಂಬೇಡ್ಕರ್ ಅವರ ಕನಸು ಇಲ್ಲ. ಇವತ್ತು ನಾನು ಹೇಳಿದ್ರು ತೆಗಿಯಲ್ಲ, ನಾನು ಹೇಳಿದ್ರು ಸೇರ್ಸೋದಿಲ್ಲ, ನೀವು ಹೇಳಿದ್ರು ಸೇರ್ಸೋದಿಲ್ಲ, ನೀವು ಹೇಳಿದ್ರು ತೆಗೆದಿಲ್ಲ. ಸಂವಿಧಾನದ ಒಂದು ಆಡಳಿತಾತ್ಮಕವಾಗಿರ್ತಕ್ಕಂಥ ಕೆಲಸ ಕಾರ್ಯ ಇರ್ತೈತಿ. ಸ್ವಾಮಿಗಳು ಅಂತಾರೆ, 500 ಅಂತಾರೆ, ಹಿರೇಮಠರು ಅಂತಾರೆ, ಇವೆಲ್ಲ ಅವರ ಕುಲಶಾಸ್ತ್ರ ಅಧ್ಯಯನದಲ್ಲಿ ಆದೇಶದಲ್ಲಿ ಬರೆದಿದ್ದಾರೆ. ಇವೆಲ್ಲ ಸಮಾಜ ಕಲ್ಯಾಣ ಇಲಾಖೆಗೆ ಗಮನಕ್ಕೆ ಹೋಗಿದ್ದಾವೆ. ಇವತ್ತಿಗೂ ಕೂಡ ಮೊನ್ನೆ ಮೊನ್ನೆ ಬೆಳಗಾವಿ ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಜಿಲ್ಲಾಧಿಕಾರಿಗಳು, ರಾಯಚೂರು ಜಿಲ್ಲಾಧಿಕಾರಿಗಳು ಕುಲಶಾಸ್ತ್ರ ಅಧ್ಯಯನ ಮಾಡಿರ್ತಕ್ಕಂಥ ಡಾಕ್ಟರ್ you Suryanath Kamath ಅವರ ವರದಿ ಪ್ರಕಾರ ಆಧರಿಸಿ ಇವರಿಗೆ ಜಾತಿ ಪ್ರಮಾಣ ಪತ್ರ ಕೊಡ್ರಿ ಅಂತ ಹೇಳಿದ್ದಾರೆ. ಮೊನ್ನೆ ಮೊನ್ನೆ 25/5/2025 ಆದೇಶಗಳಿದ್ದಾವೆ. ನೀವು ಒಂದು ಇಲಾಖೆ ಮಂತ್ರಿಗಳಾಗಿ ಜಂಗಮ ಸಮಾಜ ಬೇಡ ಜಂಗಮ ಅನ್ನೋದು ನಶಿಸಿ ಹೋಗಿದೆ ಅಂತ ನೀವು ಹೇಳ್ತೀರಲ್ಲ, ನೀವು ಇಲ್ಲಿ ನಶಿಸಿ ಹೋಗಿದೆ ಅಂತ ನೀವು ಹೇಳ್ತೀರಿ. ನಿಮ್ಮ ರಾಷ್ಟ್ರೀಯ ವಿರೋಧ ಪಕ್ಷದ ನಾಯಕರು ಮತ್ತು ಕಾಂಗ್ರೆಸ್ ರಾಷ್ಟ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು 500 ಇದ್ದವರು 5 ಲಕ್ಷ ಆಗ್ಯಾರಂತ ಅವರು ಹೇಳ್ತಾ ಇದ್ದಾರೆ. ನೀವು ನಶಿಸಿ ಹೋಗಿದೆ ಅಂತ ನೀವು ಅಂತೀರಿ. ನಿಮ್ಮಲ್ಲೇ ದ್ವಂದ್ವ ಭಾವನೆಗಳಿದಾವೆ. ಅದಕ್ಕೆ ನೀವು 3 ಜನ ದಯವಿಟ್ಟು ಸಂವಿಧಾನ ಓದ್ಕೊಡ್ರಿ. ಆಮೇಲೆ ಅಸ್ಪೃಶ್ಯರು ಅಂತ ಬಂದ್ಬಿಡ್ತಾರೆ, ಆಮೇಲೆ ಬೇಡ ಜಂಗಮರು ಹಂದಿ ತಿನ್ನೋರು ಅಂತಾರೆ. ಇವೆಲ್ಲ ಮಾತುಗಳು ಒಬ್ಬ ಜನಪ್ರತಿನಿಧಿಗಳ ಬಾಯಲ್ಲಿ ಬರಬಾರ್ದು. ಇವೆಲ್ಲವೂ ಹೊಡೆದಾಕಿದ್ದಾರೆ. ನಾವು ಬೇಡ ಜಂಗಮರು ಏನ್ರಿ ಜನ ಹಿಂಗ ಅಂತಿದ್ದಾರೆ ಅಂತ ಕೋರ್ಟಿಗೆ ಹೋದ್ರೆ ಕೋರ್ಟ್ ಅವೆಲ್ಲ ಅನ್ಬಾರ್ದು ಅಂತೇಳಿ ಹೊರಡಾಕಿರ್ತಕ್ಕಂಥದ್ದು. ಮಠ ಬಂದು ಬಳ್ಳಾರಿ ಜಿಲ್ಲೆ ಕಲ್ಯಾಣ ಸ್ವಾಮಿ ಮಠ.
ನಾವು ಈ ಬೇಡ ಜಂಗಮ ಸಂಘಟನೆಯ ಗೌರವಾಧ್ಯಕ್ಷರಾಗಿ 297 ದಿನ ಈ ಬೇಡ ಜಂಗಮರು ಮತ್ತು 99 ಪರಿಶಿಷ್ಟ ಜಾತಿಯವರಿಗೆ ಸರಳೀಕರಣವಾಗಿ ಇವತ್ತಿಗೂ ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ. ಅದಕ್ಕೆ ಸತ್ಯ ಪ್ರತಿಪಾದನಾ ಸತ್ಯಾಗ್ರಹ ಅಂತೇಳಿ ನಾವು ಮತ್ತು ಉತ್ತರ ಕರ್ನಾಟಕಕ್ಕೆ ಹೈಕೋರ್ಟ್ ತಂದುಕೊಟ್ಟಿರ್ತಕ್ಕಂಥ ಬಿ.ಡಿ. ಹಿರೇಮಠರು ಹೋರಾಟವನ್ನು 297 ದಿನ ಮಾಡಿದ್ವಿ.
ದಬಾವ್ ಅಧಿಕಾರಶಾಹಿ ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ನಡೀತಾ ಇದೆ. ಆ ಅಧಿಕಾರಶಾಹಿ ದಬಾವ್ನಲ್ಲಿ ಇನ್ನುಳಿದ ಜನರಿಗೆ ಸರ್ಟಿಫಿಕೇಟ್ ಸಿಗಲಾರ್ದಂಗೆ ಮಾಡಿದವರು ಯಾರು? ಇದರ ಬಗ್ಗೆ ಚಿಂತನೆ ಮಾಡಬೇಕಲ್ಲ. ಇವತ್ತು ಮುಕ್ತವಾಗಿ ಸರ್ಕಾರ ಕೇಳ್ತಾ ಇದೆ, ನೀವೇನಿದ್ರಿ, ಏನು ಬೇಕಾಗಿದೆ, ನಿಮ್ಮ ಜಾತಿ ಏನು, ನಿಮ್ಮ ಕುಲ ಆಚಾರಗಳೇನು, ನಿಮ್ಮ ವ್ಯವಸ್ಥೆ ಏನು ಅಂತ ಕೇಳ್ತಾ ಇದೆ. ಕೇಳಿದ ಮಾತಿಗೆ ಬರಿಸಿದ ಮಾತ್ರಕ್ಕೆ ಮಾತ್ರ ಇವ್ರು ಸರ್ಟಿಫಿಕೇಟ್ ಕೊಡ್ತಾರ? ಹಂಗೇನಾದ್ರೂ ಸಿಗುತ್ತದ? ಇದು ಮತ್ತೆ ಸಂಘರ್ಷದ ಬದುಕೆ. ಮತ್ತೆ ಕೋರ್ಟ್ ಹೋಗ್ಬೇಕು, ಕಚೇರಿ ಹೋಗ್ಬೇಕು, ಮತ್ತೆ ವ್ಯವಸ್ಥೆಗಳು ಹೋಗ್ಬೇಕು. ಅಂದ್ರೆ ಪೂರ್ವದಲ್ಲಿ ಹೇಳಿದ ನಂತರ ಬರಿಬಾರ್ದು ಅಂತ ಅರ್ಥ ಇದೆ. ಅವ್ರು ಹೇಳ್ತಕ್ಕಂಥದ್ದು ಇದು ಬರ್ಕೊಳ್ಳಿಕ್ ಹೋಗ್ಬೇಡ್ರಿ ಅಂತ ಅರ್ಥ. ಇದು ಸರಿಯಾದಂಥ ಬೆಳವಣಿಗೆ ಅಲ್ಲ. ಎಷ್ಟೋ ವ್ಯವಸ್ಥೆಗಳಿಗೆ ನ್ಯಾಯ ಸಿಕ್ಕಿಲ್ಲ ನಮ್ಮ ದೇಶದಲ್ಲಿ. ಸರಿ, ಜಾತಿ ಜನಗಣತಿ ವ್ಯವಸ್ಥೆಗಳ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಕ್ಕಂಥವ್ರು ಮಾತಾಡಬೇಕಾಗಿದ್ರೆ ಬಡವರ ಬಗ್ಗೆ ವ್ಯಾಖ್ಯಾನ ಇಲ್ಲಿನ ತನಕ ನಮ್ಮ ದೇಶದಲ್ಲಿ ಆಗಿಲ್ಲ. ಯಾರ ಬಡವರು ಅಂತಕ್ಕಂಥದ್ದಕ್ಕೆ ವ್ಯಾಖ್ಯಾನ ಇಲ್ಲ. ನಾನು ಪ್ರತಿಷ್ಠಿತ ಒಬ್ಬ ವ್ಯಕ್ತಿಗಳಿಗೆ ಕೇಳಿದೆ, ನಾನು ಅಧಿಕಾರಿ ಕೇಳಿದೆ, ಬಡವಂತ ಯಾರಿಗೆ ನೀವು ಅಂತೀರಿ? ಅದರ ಬಗ್ಗೆನೇ ಈ ದೇಶದಲ್ಲಿ ವ್ಯಾಖ್ಯಾನ ಇಲ್ಲ. ಅಂದಮೇಲೆ ಇವತ್ತ ಯಾವ ಸರ್ವೆ ಯಾವ ರೀತಿ ನಡೆದದ, ಇದು ಹುಚ್ಚರಾಟ ಇದ್ದಂಗದ. ಈ ವ್ಯವಸ್ಥೆಗಳು ನೋಡಿದ್ರೆ ಎಲ್ಲೆಲ್ಲಿಗೋ ನಡೆದವು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.